ಒನಕೆ ಓಬವ್ವನ ತವರೂರು ಗುಡಿಕೋಟೆ ಉತ್ಸವ ವೈಭವದಿಂದ ರಾಜ್ಯದ ಗಮನ ಸೆಳೆದಿದೆ. ಶಾಸಕ ಡಾಕ್ಟರ್ ಎನ್ ಟಿ ಶ್ರೀನಿವಾಸ್.
ಏನು ನಡೆದಿದೆ ಇಲ್ಲಿ? ಅಲ್ಲ, ಅಂತಃಪುರ ಶೃಂಗಾರವಾಯಿತು.
ದೇವಿಯರು ಅಳಲು ಹತ್ತಿದರೆಂದು ಶೃಂಗಾರ ಇನ್ನೂ ಆಗಿಲ್ಲ.
ಕಾರಣ?
ಮಹಾರಾಜರನ್ನು ನೋಡಿದ ಕೂಡಲೇ ಅವರಿಗೆ ಅಳಬೇಕು ಎನಿಸುತ್ತದೆ.
ಕನ್ಯೆಯಲ್ಲವಲ್ಲ. ಒಂದು ಮಾತು ಅರಿಯ ಪುತ್ರ, ನೀನು ನನ್ನನ್ನೇಕೆ ಮದುವೆಯಾದಿರಿ?
ಮದುವೆಯಾದ ಎರಡು ವರ್ಷಗಳಾದ ಮೇಲೆ ಪ್ರಶ್ನೆಯೇ ಇದನ್ನು ಶಬ್ದಗಳಲ್ಲಿ ವರ್ಣಿಸಬೇಕೆ?
ನನಗೆ ಚಾಟಿಗೆ ಬೇಡ, ನನಗಿದು ಗೊತ್ತಾಗಲೇ ಬಾಗಲೇಬೇಕು.
ನಿನ್ನ ಮೇಲೆ ನನಗಿನ್ನೂ ಸಂಶಯವೇ?
ಆರ್ಥಿಕವಾಗಿ ಹಿಂದುಳಿದಿರುವ ಪ್ರದೇಶದ ಅಭಿವೃದ್ಧಿಗೆ ಶಿಕ್ಷಣವೊಂದೇ ದಾರಿಯಾಗಿದೆ ಎಂದು ಮೊಳಕಾಲ್ಮೂರು ತಾಲೂಕಿನ ಸಿದ್ದಯ್ಯನಕೋಟೆ ಚಿತ್ತರಗಿ ವಿಜಯ ಮಹಾಂತೇಶ್ವರ ಶಾಖಾ ಮಠದ ವಿಜಯ ಮಹಾಂತೇಶ ಸ್ವಾಮಿಗಳು ಹೇಳಿದರು. ಗುಡೇಕೋಟೆ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಆವರಣದಲ್ಲಿನ ಒನಕೆ ಓಬವ್ವ ವೇದಿಕೆಯಲ್ಲಿ ನಡೆದ ಗುಡೇಕೋಟೆ ಉತ್ಸವದ ಸಮಾರೋಪ ಸಮಾರಂಭದಲ್ಲಿ ಮಾತನಾಡಿದ ಅವರು, ಅವಕಾಶವಿಲ್ಲದ ಕಾಲದಲ್ಲಿ ಶರಣರು ಸಮಾಜಕ್ಕೆ ಉತ್ತಮ ಕೊಡುಗೆ ನೀಡಿದ್ದಾರೆ. ಇಂದಿನ ದಿನಗಳಲ್ಲಿ ನಾವು ನಮ್ಮ ಮಕ್ಕಳಿಗೆ ಉತ್ತಮ ಶಿಕ್ಷಣ ಕೊಡಿಸುವ ಮೂಲಕ ಸಮಾಜದ ಏಳಿಗೆಗೆ ದಾರಿ ತೋರಿಸಬೇಕಾಗಿದೆ. ನಮ್ಮ ಚಟಗಳನ್ನು ಬಿಡುವ ಮೂಲಕ ಆರೋಗ್ಯವಂತ ಸಮಾಜ ನಿರ್ಮಾಣ ಮಾಡಿ ನಮ್ಮ ಮಕ್ಕಳನ್ನು ದುಶ್ಚಟಗಳಿಂದ ಮುಕ್ತ ಮಾಡಬೇಕಾಗಿದೆ ಎಂದರು. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ಡಾಕ್ಟರ್ ಶ್ರೀನಿವಾಸ್ ಎನ್ಟಿ ಮಾತನಾಡಿ, ಇಲ್ಲಿನ ಜನತೆ ನುಡಿದಂತೆ ನಡೆದಿದ್ದೇನೆ. ಇದೇ ಮೊದಲ ಬಾರಿಗೆ ಸರ್ಕಾರದಿಂದ ಕಾರ್ಯಕ್ರಮವನ್ನು ನಡೆಸಲು ಕಾಂಗ್ರೆಸ್ ಸರ್ಕಾರದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮತ್ತು ಸಚಿವ ಶಿವರಾಜ್ ತಂಗಡಗಿ ಮತ್ತು ವಿಜಯನಗರ ಜಿಲ್ಲಾ ಉಸ್ತುವಾರಿ ಸಚಿವರಿಗೂ ಅಭಿನಂದನೆಗಳನ್ನು ತಿಳಿಸಿದರು. ಗುಡೇಕೋಟೆ ತವರೂರಾದ ಒನಕೆ ಓಬವ್ವನ ಉತ್ಸವ ಅದ್ಧೂರಿಯಾಗಿ ರಾಜ್ಯದ ಜನತೆಗೆ ಮತ್ತು ಸರ್ಕಾರದ ಗಮನ ಸೆಳೆದಿದೆ. ಉತ್ಸವದಿಂದ ಒನಕೆ ಓಬವ್ವನ ತವರು ಗುಡೇಕೋಟೆ ಎಂದು ಇಂದು ಅನೇಕರಿಗೆ ತಿಳಿದಿದೆ. ಮುಂದಿನ ದಿನಗಳಲ್ಲಿ ಈ ಉತ್ಸವವನ್ನು ಇನ್ನೂ ಅದ್ಧೂರಿಯಾಗಿ ನಡೆಸಲಾಗುವುದು ಎಂದರು. ಒನಕೆ ಓಬವ್ವ ಮತ್ತು ಗುಡೇಕೋಟೆ ಪಾಳೆಗಾರರು ಕುರಿತು ವಿಚಾರ ಸಂಕಿರಣ ರಾಜಣ್ಣ ಗುಡೇಕೋಟೆ, ಶ್ರೀ ಶಶಿಕಿರಣ್ ನಿವೃತ್ತ ಪ್ರಾಚಾರ್ಯರು ಗುಡೇಕೋಟೆ ಇವರಿಂದ ನಡೆಯಿತು. ಸ್ಥಳೀಯ ಕಲಾವಿದರು ನೃತ್ಯ ಪ್ರದರ್ಶನ ನೀಡಿದರು. ಹಲಗಲಿಯ ಬೇಡರು ನಾಟಕ ಶಿವನಾಯಕ ದೊರೆ ತಂಡ ನಾಟಕ ಪ್ರದರ್ಶನ ನೀಡಿದರು. ಯಯಾತಿ ಪೌರಾಣಿಕ ನಾಟಕ ಪೂರ್ಣಿಮಾ ಪವಾರ್ ನಿರ್ದೇಶನ, ಕಲ್ಪತರು ಕಲಾ ಟ್ರಸ್ಟ್ ಕೊಟ್ಟೂರು ತಂಡ ಪೂರ್ಣಿಮಾ ಶರ್ಮಿಷ್ಠೆಯಾಗಿ, ಪುಣ್ಯ ದೇವಯಾನಿಯಾಗಿ, ಶ್ರೀಶೆಟ್ಟಿ ಯಯಾತಿಯಾಗಿ, ಚಿರಾಗ್ ಪುರುವಾಗಿ, ಸ್ಪಂದನ ಚಿತ್ರಲೇಖೆ, ಸಂಗೀತ ಸ್ವರ್ಣಲತೆ, ಪ್ರವೀಣ ಕವಲುಗಾರನ ಪಾತ್ರದಲ್ಲಿ ತಮ್ಮ ನೈಜ ಕಲೆ ಪ್ರದರ್ಶನ ನೀಡಿದರು. ಇದು ನೋಡುಗರನ್ನು ರಂಜಿಸಿತು. ಸುಗಮ ಸಂಗೀತ ಮತ್ತಿತರ ಸಾಂಸ್ಕೃತಿಕ ಕಾರ್ಯಕ್ರಮ ಜರುಗಿತು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಎನ್ ಕೃಷ್ಣ, ಒನಕೆ ಓಬಯ್ಯ ಸಂಘದ ರಾಜ್ಯಾಧ್ಯಕ್ಷ ಹಿರೇ ಕುಂಬಳಗುಂಟೆ ಉಮೇಶ್, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಹಾಯಕ ನಿರ್ದೇಶಕ ಸಿದ್ದಲಿಂಗೇಶ್ ಕೆ ರಂಗಣ್ಣನವರ್ ಮಾತನಾಡಿದರು. Tahsildar Raju Pirangi, taluk panchayat E O Y Ravikumar, E E O Padmanabha Karanam, G Shivaprasad, N T Thammanna, K Raghavendra Rao, Karave ಹೋಬಳಿ ಘಟಕದ ಅಧ್ಯಕ್ಷ J Shivakumar, C P I Suresh Talawar, Kavali Shivappa Nayaka, ಪಶುವೈದ್ಯ doctor Yogeshwar Dinne, M Rajanna, Nagarakatte Rajanna, Shivakumar, Shivaraj Varma, paint Thippeswamy, Jyothigowda, Nagaraj Kotrappanavar ಸೇರಿದಂತೆ ಗ್ರಾಮ ಪಂಚಾಯಿತಿ ಸದಸ್ಯರು, ಗ್ರಾಮದ ಮುಖಂಡರು ಪಾಲ್ಗೊಂಡಿದ್ದರು.
ಒಮ್ಮೊಮ್ಮೆ ನಿನ್ನನ್ನು ಕಂಡಾಗ ಕನಿಕರ, ಆದರೆ ನಿನ್ನ ಕುಟಿಲತೆ ಕಂಡಾಗ.
ಕುಟಿಲತೆ ಅದು ನನ್ನಲ್ಲಿ. ನನ್ನಿಂದೇನಾದರೂ ತಪ್ಪಾಗಿದ್ದರೆ ಹೇಳಬಾ, ಸುಧಾರಿಸಲಿಕ್ಕೆ ಪ್ರಯತ್ನಿಸುತ್ತೇನೆ. ನಾನು ಹುಟ್ಟ ಅಸುರ ಕನ್ಯೆ, ಇದು ಕ್ಷತ್ರಿಯರ ಅರಮನೆ. ಅದಿರಲಿ, ನಿನ್ನ ಯುವರಾಜ ಇಂದೇ ಬರುತ್ತಾನಲ್ಲವೇ?
ಚುಚ್ಚು ಚುಚ್ಚು, ಇನ್ನಷ್ಟು ಚುಚ್ಚು. ಹೊರಗೆ ನಲಿದಿದ್ದಾರಲ್ಲ ಜನ, ಅವರೆಲ್ಲರೆದುರು ಬೈದ ಸಿದ್ಧವಾಗಿದ್ದಾರೆಯೇ, ನೋಯಿಸಿದ್ದಾರೆಯೇ?
ಜಾಣ ಹುಡುಗಿ ಇಲ್ಲಿ
ಎಂದು ಪುರುರಾಜ ಮತ್ತವನ ಹೆಂಡತಿಯು ಬರುತ್ತಾಳೆ. ಅವರು ಇಲ್ಲಿಗೆ ಆಟಿಕೆಗಾಗಿ ಬರಲೇಬೇಕು.
ಚದುರಂಗವೆಂದು ಬೆನುಗರ್ಮಿಸೆ, ಎಚ್ಚರಿಕೆ.
ಅಸುರರ ರಾಜಕನ್ಯೆಯಾಗಿದೆ.
ನೀನು ನನ್ನ ಆಸ್ಥಾನದ ಬ್ರಾಹ್ಮಣನ ಮಗಳು.
ನನ್ನಲ್ಲಿ ರೂಪ, ವಿದ್ಯೆ
ನಿನ್ನ ತಂದೆಗೆ ಗೊತ್ತಿರುವ ಆ ಸಂಜೀವಿನಿ. ಆದರೂ ನಾನು ನಿನ್ನನ್ನು ಗೆಳತಿ ಎಂದು ಪೂಜಿಸಿದೆ. ನೀನು ಕೇಳಿದ್ದೆಲ್ಲವನ್ನೂ ಕೊಟ್ಟೆ. ಆದರೆ ಕಣ್ಣು ತೆರೆದಾಗ ನನ್ನ ಪ್ರೀತಿಯ ಗೆಳತಿಯಾಗಿದ್ದ ನೀನು
ಆರ್ಯ ಕುಲದ ರಾಣಿಯಾಗಿದ್ದೆ.
ನಾನು ನಿನ್ನ ದಾಸಿ.
ಆದರೆ ನಿನ್ನ ಕಣ್ಣುಗಳ ಮೇಲೆ ಈಗ ಯಯಾತಿಯ ಚುಂಬನದ ಭಾರವಿದೆ. ഇരുಳ ಮೇಲೆ ഇരുಳು ಕಳೆದಂತೆ ಹೆಚ್ಚುವ ಭಾರ ಕೀರ್ತಿ. ಆದರೆ
ಆಗಿದ್ದರೆ ಆಶ್ರಮದಲ್ಲಿ ಅಮರನಾಗುವುದು ಯಾರಿಗೆ ಬೇಡದೇವು? ತನ್ನ ಬಂಧು ಬಾಂಧವರ ಚಿತೆಗಳ ನಡುವೆ ಸ್ವರ್ಗದ ಕಾಮದ ಹೋಮದ ಧೂಮವನ್ನು ಉರಿಸುವ ಹಂಬಲ ಯಾರಿಗಿಲ್ಲ. ಈ ಸಾವಿರಾರು ಜನರ ಮನುಷ್ಯ ಮುದ್ದಾಡಿ.
ಚೆನ್ನಾಗಿದೆ, ಚೆನ್ನಾಗಿದೆ, ಹೌದು.
ಯಯಾತಿ ನಿನ್ನನ್ನು ಮೊದಲ ಬಾರಿ ಕಂಡಾಗ ನೀನೆಲ್ಲಿದ್ದೆ ನೆನಪು ಮಾಡಿಕೊ. ಒಣ ಬಾವಿಯಲ್ಲಿ ಬಿದ್ದಿದ್ದೆ. ನಿನ್ನ ಮೈ ಮೇಲೆ ನನ್ನ ಹರಿದ ಕುಪ್ಪಸವಿತ್ತು. ಮೈ ಮುಖ ಕೂದಲೆಲ್ಲ ಕೆಸರಾಗಿದ್ದವು, ರಕ್ತ ಸೋರುತ್ತಿತ್ತು. ಆ ಮಹಾ ಸೌಂದರ್ಯಕ್ಕೆ ಮರುಳಾದನೆ ಯಯಾತಿ ನಿನ್ನನ್ನು ಅಲ್ಲೇ ಬಿಟ್ಟು ಹೋಗುತ್ತಿದ್ದ. ನೀನು ದೇವಯಾನಿ ಎಂದು ತಿಳಿದೊಡನೆ ಅವನಿಗೆ ಮರಣವನ್ನು ಗೆಲ್ಲುವ ಆಸೆಯಾಯಿತು. ನಿನ್ನನ್ನು ವಟವೃಕ್ಷದ ಮರೆಗೆ ಕರೆದುಕೊಂಡು ಹೋದ. ಕೈಗೆ ಸಿಕ್ಕ ಬೇಟೆ ತಪ್ಪದಂತೆ ನೋಡಿಕೊಂಡ. ಸಂಜೀವಿನಿ ಸಿಗುವುದಾದರೆ ನಿನ್ನನ್ನು ಸ್ವೀಕರಿಸಬಾರದೇಕೆ? ಅಕ್ಷಯ ಪುಷ್ಪದೊಡನೆ ಬಂದ ಹುಳದಂತೆ.
ನಿನ್ನ ವಿಷದ ಹೊಗೆಗೆ ನಿನ್ನ ಬುದ್ಧಿ ಮಂಕಾಗಿದೆ. ಸತ್ಯದ ಸತ್ಯದ ಸೌಂದರ್ಯ ನಿನಗೆ ಹೇಗೆ ಗೊತ್ತಾಗಬೇಕು? ನಾನು ಬಾವಿಯಲ್ಲಿ ಬಿದ್ದು ಅಳುತ್ತಿದ್ದೆ. ಯಾರೋ ಬಂದರು, ಧ್ವನಿ ಕೇಳಿ ಅಗಲಿದರು. ಯಾರೆಂದು ನೋಡಿದರು ಮಹಾರಾಜರು. ಆ ಎರಡು ಕ್ಷಣ ನನ್ನನ್ನೇ ನಾನು ಮರೆತೆ.
ಅದರೊಡನೆ ಪುರುಷ ಜಾತಿಯ ಬಗ್ಗೆ ನಿನಗಿದ್ದ ದ್ವೇಷವನ್ನು ಮರೆತೆಯೋ, ಅಥವಾ ಕಚನು ನಿನ್ನನ್ನು ತಿರಸ್ಕರಿಸಿದಾಗ ನೀನೇ ಮಾಡಿದ್ದ ಪ್ರತಿಜ್ಞೆಯನ್ನು ಮರೆತೆಯೋ?
ನಾನೇ ಮೊದಲು ಹೇಳಿದ್ದು, ನಾನು ಕುಮಾರಿ, ನೀವು ನನ್ನ ಬಲಗೆ ಹಿಡಿದಿದ್ದೀರಿ.
ಹ್ಮ್ ಹ್ಮ್.
ಎರಡೇ ವಾಕ್ಯ, ಆರೇ ಶಬ್ದ ಇನ್ನು ನನ್ನ ಏಕಾಂತದ ನೆನಪಿನಲ್ಲಿ ಅನುರಣಿತವಾಗಿರುತ್ತದೆ. ವಟವೃಕ್ಷದ ಕೆಳಗೆ ನಾನು ನಿನ್ನ ಹರಿದ ಕುಪ್ಪಸವನ್ನು ತೆಗೆದು ಹೋಗಿದಾಗ ಹಾಗೇಕೆ ಮಾಡಿದೆ ಎಂದರು. ಅದು ಅವರಾಡಿದ ಮೊದಲ ಮಾತು. ಅವರು ನನ್ನ ಹೆಸರು ಸಹ ಕೇಳಲಿಲ್ಲ.